ಒಬ್ಬ ವೃದ್ಧನು ಪ್ರತಿದಿನವೂ ಶಾಲೆಯ ಮೈದಾನದ ಬೆಂಚಿನಲ್ಲಿ ಒಬ್ಬಂಟಿಯಾಗಿ ಕುಳಿತಿರುತ್ತಿದ್ದನು. ಅವನು ಹಳೆಯ ಕೋಟನ್ನು ಧರಿಸಿ ಹಕ್ಕಿಗಳಿಗೆ ಆಹಾರವನ್ನು ನೀಡುತ್ತಿದ್ದನು. ಆದರೆ ಎಂದಿಗೂ ಯಾರೊಂದಿಗೂ ಮಾತನಾಡುತ್ತಿರಲಿಲ್ಲ. ಆತನನ್ನು ನೋಡಿದವರು ಆತನು ಒಬ್ಬ ಹುಚ್ಚನೆಂದು ಅಂದುಕೊಳ್ಳುತ್ತಿದ್ದರು. ಮೈದಾನದಲ್ಲಿ ಆಡುತ್ತಿದ್ದ ಮಕ್ಕಳು ಆತನನ್ನು ಪರಿಹಾಸ್ಯ ಮಾಡಿ ನಗುತ್ತಿದ್ದರು, ಹುಚ್ಚ ಹುಚ್ಚ ಎಂದು ಕರೆಯುತ್ತಿದ್ದರು. ಹೀಗಿರುವಾಗ ಆ ಶಾಲೆಯಲ್ಲಿ Meera ಎಂಬ ಪುಟ್ಟ ಬಾಲಕಿ ಇದ್ದಳು. ಅವಳು ಉಳಿದವರಿಗಿಂತ ವಿಭಿನ್ನವಾಗಿ ಆಲೋಚಿಸುತ್ತಿದ್ದಳು. ಒಂದು ದಿನ ಆ ವೃದ್ಧನ ಬಳಿಗೆ ಹೋಗಿ, ನೀವು ಯಾವಾಗಲೂ ಒಬ್ಬರೇ ಇಲ್ಲಿ ಯಾಕೆ ಕುಳಿತಿರುತ್ತೀರಾ ಎಂದು ಕೇಳಿದಳು. ಅದಕ್ಕೆ ವೃದ್ಧನು ನಗುತ್ತಾ, ನನಗೆ ಯಾರೂ ಗೆಳೆಯರಿಲ್ಲ, ಅದಕ್ಕೆ ನಾನು ಒಬ್ಬನೇ ಈ ಪಾರಿವಾಳಗಳೊಂದಿಗೆ ಮಾತಾಡುತ್ತಾ ಕುಳಿತಿರುತ್ತೇನೆ ಎಂದು ಉತ್ತರಿಸಿದನು. ಆಗ Meera, ನಾನು ನಿನ್ನ ಗೆಳತಿ ಆಗಬಹುದೇ ಎಂದು ಕೇಳಿದಳು. ಆತನು ಸಂತೋಷದಿಂದ ಒಪ್ಪಿದನು. ಅಂದಿನಿಂದ Meera ಪ್ರತಿದಿನ ಆತನನ್ನು ಭೇಟಿಯಾಗುತ್ತಿದ್ದಳು. ಆ ವೃದ್ಧನು ಅವಳಿಗೆ ನಕ್ಷತ್ರಗಳು, ಹೊಸ ಹೊಸ ಆವಿಷ್ಕಾರಗಳು, ಯುದ್ಧಗಳು ಮತ್ತು ತನ್ನ ಮಗಳು ಮರಣ ಹೊಂದಿದ ವಿಚಾರವನ್ನೆಲ್ಲ ಹೇಳುತ್ತಿದ್ದನು. ಅವಳು ಅದನ್ನು ಬಹಳ ಶ್ರದ್ಧೆಯಿಂದ ಕೇಳುತ್ತಿದ್ದಳು. ಇದನ್ನು ನೋಡುತ್ತಿದ್ದ ಮೀರಾಳ ಗೆಳೆಯರು ಅವಳಿಗೆ ಗೇಲಿ ಮಾಡುತ್ತಿದ್ದರು. ತನ್ನ ಗೆಳೆಯರಿಗೆ ಅವಳು, ನಾವು ಎಲ್ಲರನ್ನೂ ಒಂದೇ ಭಾವದಿಂದ ನೋಡಬೇಕು, ಪ್ರತಿಯೊಬ್ಬರನ್ನು ಗೌರವಿಸಬೇಕು ಎಂದು ತನ್ನ ತಾಯಿ ಹೇಳುತ್ತಿದ್ದ ಮಾತನ್ನು ಹೇಳಿದಳು. ಆದರೆ ಗೆಳೆಯರು ಅದನ್ನು ಕೇಳದೆ ಮತ್ತೆ ಗೇಲಿ ಮಾಡುತ್ತಿದ್ದರು. ಒಂದು ದಿನ ವೃದ್ಧನು ಆ ಮೈದಾನದಲ್ಲಿ ಕಾಣಿಸಲಿಲ್ಲ. ಆತನನ್ನು ಹುಡುಕುತ್ತಾ Meera ಬೆಂಚಿನ ಬಳಿ ಹೋದಳು. ಬೆಂಚಿನ ಮೇಲೆ ಒಂದು ಚೀಟಿ ಇತ್ತು. ಆ ಚೀಟಿಯಲ್ಲಿ, Meera, ಇಷ್ಟು ದಿನ ನನ್ನೊಂದಿಗೆ ಸಂತೋಷದಿಂದ ಇದ್ದುದಕ್ಕಾಗಿ ಧನ್ಯವಾದಗಳು. ಶಾಲೆಯ ಅಟ್ಟದ ಮೇಲೆ ನನ್ನ ಕೆಲವು ವಸ್ತುಗಳಿವೆ, ಅವು ಇನ್ನು ಮುಂದೆ ನಿನ್ನವು ಎಂದು ಬರೆದಿತ್ತು. ಶಿಕ್ಷಕರ ಸಹಾಯದಿಂದ Meera ಆ ವಸ್ತುಗಳನ್ನು ಹುಡುಕಿದಳು. ಅದರಲ್ಲಿ ಆ ವೃದ್ಧನಿಗೆ ಭಾರತ ಸರ್ಕಾರವು ನೀಡಿದ ಗೌರವಾನ್ವಿತ ಪದಕಗಳು, ಹಲವು ಯಂತ್ರಗಳು ಮತ್ತು ಡಾಕ್ಟರ್ ಅರವಿಂದ್ ರಾವ್ ಆವಿಷ್ಕಾರಗಳ ವೀರ ಎಂಬ ಹೆಸರಿನ ಫಲಕವೂ ಇತ್ತು. ಅವರು ನಿರ್ಲಕ್ಷಿಸಿದ್ದ ವ್ಯಕ್ತಿ ರಾಷ್ಟ್ರದ ಹೆಮ್ಮೆಯ ವಿಜ್ಞಾನಿಯಾಗಿದ್ದನು. ಆ ದಿನದಿಂದ ಆ ಶಾಲೆಯ ಪ್ರಾಂಶುಪಾಲರು ಆ ಬೆಂಚಿನ ಮೇಲೆ ಎಲ್ಲರನ್ನೂ ಗೌರವಿಸು, ಪ್ರತಿ ಮುಖದ ಹಿಂದೆ ನಿನಗೆ ಗೊತ್ತಿಲ್ಲದ ಒಂದು ಕತೆ ಇದೆ ಎಂಬ ಫಲಕವನ್ನು ಬರೆಸಿ ಇಟ್ಟರು. ನಾವು ದೊಡ್ಡವರು ಚಿಕ್ಕವರು ಎನ್ನದೆ ಎಲ್ಲರನ್ನೂ ಗೌರವಿಸೋಣ.